ಅದೊಂದು ಪುಟ್ಟ ಗ್ರಾಮದ ನಾಲ್ಕು ಕುಟುಂಬಗಳ ಜನರು ಕಳೆದೊಂದು ತಿಂಗಳಿಂದ ಮನೆಯಿಂದ ಹೊರಬರೋದಕ್ಕೂ ಕೂಡ ಭಯ ಪಡ್ತಾ ಇದ್ದಾರೆ. ಹಾಗೇನಾದ್ರೂ ಅನಿವಾರ್ಯವಾಗಿ ಹೊರಬರಬೇಕಾದ್ರೂ ಕೂಡ ಕೈಲಿ ರಕ್ಷಣೆಗೆ ಏನಾದರೂ ಹಿಡಿದುಕೊಂಡೇ ಹೊರಡಬೇಕು ಅಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಅವರ ಈ ಭಯಕ್ಕೆ ಕಾರಣ ಏನು ಎಂದು ಕೇಳಿದ್ರೆ ಅಚ್ಚರಿ ಪಡಬೇಕೋ ಅಥವಾ ಅಯ್ಯೋ ಪಾಪ ಅನ್ಬೇಕೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವರನ್ನ ಕಾಡ್ತಾ ಇರುವಂತಹ ಆ ಭಯಕ್ಕೆ ಕಾರಣ ಕೇವಲ ಒಂದೇ ಒಂದು ಕೋತಿ.
ಸಿಸಿಟಿವಿಯಲ್ಲಿ ಕಾಣ್ತಾ ಇರೋ ಈ ದೃಶ್ಯ ನೋಡಿದ್ರೇನೆ ಅರ್ಥವಾಗಬಹುದು ಈ ಮನೆಯವರು ಅದೆಂಥ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಎಂದು. ಎಷ್ಟೇ ಓಡಿಸಲು ಪ್ರಯತ್ನಿಸಿದ್ರೂ ಮನೆಯವರ ಮೇಲೆ ದಾಳಿ ನಡೆಸ್ತಾ ಇರೋ ಈ ಕೋತಿ ಕಳೆದೊಂದು ತಿಂಗಳಿನಿಂದ ಇದೇ ರೀತಿ ವರ್ತಿಸ್ತಾ ಇದೆ. ಮಂಗಳೂರು ಹೊರವಲಯದ ಕುಪ್ಪೆಪದವಿನಲ್ಲಿರುವ ನೆಲ್ಲಿಜೋರ ಎಂಬ ಪ್ರದೇಶಕ್ಕೆ ಕಳೆದೊಂದು ತಿಂಗಳ ಹಿಂದೆ ಈ ಕೋತಿ ಎಂಟ್ರಿ ಕೊಟ್ಟಿತ್ತು. ವಿಶೇಷ ಅಂದ್ರೆ ಸಾಮಾನ್ಯವಾಗಿ ಕೃಷಿಗೆ ಹಾನಿ ಮಾಡುವ ಸ್ವಭಾವದ ಕೋತಿ ಇಲ್ಲಿ ಕೇವಲ ಮನುಷ್ಯರ ಮೇಲೆ ದಾಳಿ ಮಾಡ್ತಾ ಇದೆ. ಅದರಲ್ಲೂ ಗ್ರಾಮದಲ್ಲಿ ಹಲವು ಮನೆಗಳಿದ್ರೂ ಕೇವಲ ನಾಲ್ಕು ಮನೆಗಳು ಮಾತ್ರ ಕೋತಿಯ ಟಾರ್ಗೆಟ್ ಆಗಿವೆ. ಈಗಾಗಲೇ ಕೋತಿ ದಾಳಿಯಿಂದ ಲೀಲಾಕ್ಷಿ ಎಂಬ ಮಹಿಳೆಯ ಕೈಗೆ ಗಂಭೀರ ಗಾಯವಾಗಿದ್ದು ಇಪ್ಪತ್ತೈದಕ್ಕೂ ಹೆಚ್ಚು ಸ್ಟಿಚ್ ಹಾಕಿ ಚಿಕಿತ್ಸೆ ನೀಡಲಾಗುತ್ತಿದೆ. ಕೋತಿ ದಾಳಿಗೆ ಭಯಪಟ್ಟು ಇಲ್ಲಿನ ಮೂರ್ನಾಲ್ಕು ಕುಟುಂಬಗಳ ಜನರು ಮನೆಯಿಂದ ಹೊರಬರಲು ಆತಂಕ ಪಡುತ್ತಿದ್ದು, ಕೈಯಲ್ಲಿ ದೊಣ್ಣೆ ಹಿಡಿದೇ ಆತಂಕದಲ್ಲಿ ಓಡಾಟ ನಡೆಸುವಂತಾಗಿದೆ.
ನಾನು ಇಲ್ಲಿ ಬಂದಿದ್ದೆ ಹದಿನಾಲ್ಕು ತಾರೀಕಿಗೆ ಗುರುವಾರ. ಬಂದ ಮೇಲೆ ನನ್ನ ಮೊನ್ನೆ ಅಲ್ಲಿ ನನ್ನ ಮನೆ ಮೇಲೆ ಅಲ್ಲಿಂದ ಇಲ್ಲಿ ಬಂದು ನನ್ನ ಅಣ್ಣನ ಹತ್ರ ಮಾತಾಡಿ ಹೊರಗೆ ಬಂದೆ. ಹೊರಗೆ ಬಂದು ಮಂಗ ಇತ್ತು ಇಲ್ಲಿ. ಮಂಗ ಬಂದದ್ದು ಹೋಯಿತು ಅಂತ ಹೇಳಿ ನಾವು ನೋಡಿದ್ದೇವೆ. ನನ್ನ ಅತ್ತಿಗೆ ನಾನೆಲ್ಲ ನೋಡಿದ್ದೇವೆ ಮಂಗ ಹೋಗಿದ್ದು. ಹೋದು ಸ್ವಲ್ಪ ಒಂದು ಅರ್ಧ ಗಂಟೆ ಆಗುವಾಗ ನಾನು ಇಲ್ಲಿ ಇದ್ದೆ, ನನ್ನ ನನ್ನ ಮನೆ ಹತ್ತಿರ ಅಲ್ವಾ, ಕತ್ತಲೆ ಆದರೆ ಹೋಗ್ಬೋದು ಅಂತ. ಅದು ಇದು ಬಂದು ಕತ್ತಲೆ ಆಗುವಾಗ ಬಂದು ಅಲ್ಲಿಂದ ಇಲ್ಲಿ ಬರ್ ಪುನಃ ಬರ್ತದೆ ಹಸಿರು ಮರದಲ್ಲಿ ಕೂತ್ಕೊಳ್ಳೋದು ನಂಗೆ ಗೊತ್ತಿರಲಿಲ್ಲ. ಮತ್ತು ನಾನು ಹೋಗುವುದೊಂದು ದೊಣ್ಣೆ ಕೆಳಗಿಂದ ಇಳಿಯುವ ಹಿಡ್ಕೊಳ್ಳುವಾಗ ಬಂದು ಕಚ್ಚಿತು.
ಈ ಪ್ರದೇಶದಲ್ಲಿ ಈ ಹಿಂದೆ ಕೋತಿಯ ಕಾಟ ಇರಲಿಲ್ಲ. ಆದ್ರೆ ಇಪ್ಪತ್ತೈದು ದಿನಗಳ ಹಿಂದೆ ಈ ಪ್ರದೇಶಕ್ಕೆ ಯಾರೋ ಈ ಕೋತಿಯನ್ನ ತಂದು ಬಿಟ್ಟಿದ್ದಾರೆ ಎಂದು ಹೇಳಲಾಗುತ್ತಿದೆ. ವಿಚಿತ್ರ ಅಂದ್ರೆ ಈ ಕೋತಿಯ ಬಾಲವನ್ನ ಯಾರೋ ಕಿಡಿಗೇಡಿಗಳು ಕಟ್ ಮಾಡಿದ್ದಾರೆ. ಜೊತೆಗೆ ತಲೆಯ ಕೂದಲನ್ನು ಕೂಡ ಕಟ್ ಮಾಡಿದ್ದಾರೆ. ಇದೇ ದ್ವೇಷದಿಂದ ಮನುಷ್ಯರನ್ನ ಟಾರ್ಗೆಟ್ ಮಾಡಿ ದಾಳಿ ನಡೆಸುತ್ತಿರುವ ಅನುಮಾನವಿದೆ. ಆದ್ರೆ ಯಾರೋ ಮಾಡಿದ ಕರ್ಮವನ್ನ ಈ ಮನೆಯವರು ಅನುಭವಿಸುವಂತಾಗಿದೆ. ಸದ್ಯಕ್ಕೆ ಮನೆಯಲ್ಲಿನ ಸಿಸಿಟಿವಿಯನ್ನು ನೋಡಿಕೊಂಡು ಕೋತಿ ಇಲ್ಲ ಅಂತ ಖಚಿತಪಡಿಸಿಕೊಂಡೇ ಮನೆಯಿಂದ ಹೊರಬರಬೇಕಾದ ಪರಿಸ್ಥಿತಿ ಇವರದ್ದಾಗಿದೆ. ಇನ್ನು ಮಕ್ಕಳು, ಕೆಲಸದವರು ಎಲ್ಲರೂ ಕೋತಿ ಇಲ್ಲದ ಸಮಯ ನೋಡಿಯೇ ಶಾಲೆಗೆ ಹೋಗುವುದು, ತೋಟಕ್ಕೆ ಹೋಗುವುದು ಮಾಡಬೇಕಾಗಿದೆ.
ಇಬ್ಬರಿಗೆ ಕಚ್ಚಿದೆ ಈಗ. ಆದ ಕಾರಣ ಭಾರಿ ಉಪದ್ರ ಉಂಟು ನಮಗೆ. ಹೊರಗೆ ಬರಲಿಕ್ಕೆ ಹೆದರಿಕೆ ಆಗ್ತಾ ಉಂಟು. ಹಾಗೆ ತುಂಬ ಉಪದ್ರ ಮಾಡ್ತಾ ಉಂಟು. ಹಾಗೆ ಎಲ್ಲ ಉಪದ್ರ ಮಾಡ್ತಾ ಉಂಟು, ತುಂಬ ಉಪದ್ರ. ನಮಗೆ ಏನು ಬೊಂಡ ಕುಡಿಯೋದಿಲ್ಲ, ಅದು ಏನು ಗಿಡಗಳೇನು ಹಾಳು ಮಾಡೋದಿಲ್ಲ, ಏನಿಲ್ಲ. ಬರೋದು ಇಲ್ಲಿ ಸಿಟೌಟ್ ಬರೋದು, ಕಿಟಕಿ ಬರೋದು, ಇಲ್ಲಿ ಯಾರು ಇದ್ದಾರೆ ನೋಡಿ ಗುರಾಯಿಸಿ. ನಮ್ಮ ನಿನ್ನೆ ಮೊನ್ನೆ ನಮ್ಮ ಕೆಲಸದ ಹುಡುಗ ಹೆಂಗಸಿದ್ರು, ಅವಳು ಪಾತ್ರೆ ತೊಳೆದೆವು, ಸಡನ್ ಬಂದು ಅವಳ ಮೇಲೆ ಬಂತು. ನಾನು ಮತ್ತೆ ಕೂಡಲೇ ಓಡಿ ಬರಲು ಒಂದು ಬೆತ್ತ ಇಟ್ಕೊಂಡು ಅವಳು ಎಳೆದ ಕಾರಣ ಅವಳು ಬಚ ಬದುಕಿ ಇದು ಬಚಾವಾದಳು ಸು ಕೂದಲೆಳೆ ಅಂತರದಲ್ಲಿ. ಹಾಗೆ ತುಂಬ ಪ್ರಾಬ್ಲಮ್.
ಕೋತಿ ಅದೆಷ್ಟು ಚಾಣಾಕ್ಷ ಅಂದ್ರೆ ಅರಣ್ಯ ಇಲಾಖೆ ಇರಿಸಿದ ಗೂಡಿಗೂ ಬೀಳದಂತೆ ತಪ್ಪಿಸಿಕೊಂಡು ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದೆ. ಹೀಗಾಗಿ ಕೋತಿ ಕಾಟದಿಂದ ಬೇಸತ್ತು ಹೋಗಿರುವ ಕುಟುಂಬಗಳಿಗೆ ಅರಣ್ಯ ಇಲಾಖೆಯಿಂದಲೂ ರಕ್ಷಣೆ ಸಿಗದಂತಾಗಿದೆ. ಕೋತಿಯನ್ನು ಹಿಡಿಯದೇ ಇದ್ರೆ ಮನೆಯಿಂದ ಹೊರಬರುವಂತಿಲ್ಲ, ಮನೆಯಿಂದ ಹೊರಬಾರದೇ ಇದ್ರೆ ದಿನ ಕಳೆಯುವಂತಿಲ್ಲ ಎನ್ನುವ ಪರಿಸ್ಥಿತಿ ಇವರದ್ದಾಗಿದೆ. ಹಾಗಾಗಿ ತಕ್ಷಣ ಏನಾದರೂ ಒಂದು ಪರಿಹಾರ ತೋರಿಸಿ ಎಂದು ಈ ಕುಟುಂಬಗಳು ಆಗ್ರಹಿಸಿವೆ. ಬ್ಯೂರೋ ರಿಪೋರ್ಟ್ಸ್, Namma Kudla twenty four into seven, Mangaluru.